ಆಕೆ ಬಿ ಎ ಅಂತಿಮ ವರ್ಷದ ವಿದ್ಯಾರ್ಥಿನಿ. ಅವರ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೇಕಿತ್ತು. ಬಟ್ ಸಮಸ್ಯೆ ಆಗಿರೋದಂತ ಹೇಳಿದ್ರೆ ಮಳೆ ಅವಾಂತರಕ್ಕೆ ನದಿ ತುಂಬಿ ಸೇತುವೆ ಮೇಲೆ ಮಂಡಿಯುದ್ದ ನೀರು ನಿಂತಿತ್ತು. ಮಗಳ ಉಜ್ವಲ ಭವಿಷ್ಯಕ್ಕೆ ತಂದೆ ಮಗಳನ್ನ ನದಿ ದಾಟಿಸಿದ್ದಾರೆ.
ಮಂಡಿಯುದ್ದ ನೀರು, ಮಗಳಿಗೆ ಆಸರೆಯಾಗ್ತಿರೋ ತಂದೆ. ಈ ದೃಶ್ಯ ಎಂತವರ ಕರಳನ್ನು ಹಿಂಡುವಂತಿದೆ. ಇದು ಕಲಬುರಗಿ ಜಿಲ್ಲೆಯಲ್ಲಿ ಮಹಾಮಳೆ ಸೃಷ್ಟಿಸಿದ ಅವಾಂತರ. ಹೀಗೆ ಹೆಗಲ ಮೇಲೆ ಬ್ಯಾಗ್ ಹಾಕಿಕೊಂಡ ತಂದೆ ಮಗಳನ್ನ ಪರೀಕ್ಷೆಗೆ ಕಳಿಸೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. ತಂದೆ ಆಸರೆಯೊಂದಿಗೆ ತೆರಳುತ್ತಿರೋ ಈಕೆ ಬಿಎ ಆರನೇ ಸೆಮಿಸ್ಟರ್ ವಿದ್ಯಾರ್ಥಿನಿ. ಪರೀಕ್ಷೆ ಬರೆಯಲು ಹರಸಾಹಸ ಪಟ್ಟಿದ್ದಾಳೆ. ಉಕ್ಕಿ ಹರಿಯುತ್ತಿದ್ದ ನದಿಯಲ್ಲಿಯೇ ಮಗಳ ಉಜ್ವಲ ಭವಿಷ್ಯಕ್ಕಾಗಿ ಪ್ರಾಣದ ಹಂಗು ತೊರೆದು ಮಗಳನ್ನ ತಂದೆ ಕಾಗಿಣಾ ನದಿ ದಾಟಿಸಿದ್ದಾರೆ. ಉಕ್ಕಿ ಹರಿಯುತ್ತಿರುವ ನದಿ ದಾಟುವ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ.
ಬಿ ಎ ಫೈನಲ್ ಇಯರ್ ಇದ್ದೀನಿ ರೀ ಈಗ. ನಾ ಸಿಕ್ಸ್ ಸೆಮ್ ಎಕ್ಸಾಮ್ ಇತ್ತು, ಹಿಂದಿ ಪೇಪರ್ ಇತ್ತು. ಜಾಸ್ತಿ ಹಳ್ಳ ಬಂದಿರೋದು ಕಾರಣದಿಂದಾಗಿ ಬೇರೆ ಕಡೆಯಿಂದ ಹೋಗಬೇಕು ಅಂದ್ಕೊಂಡಿದ್ದೆವು ನಾವು. ಆ ಹಳ್ಳ ಬಂದು ಜಾಸ್ತಿ ಹೋಗ್ತಾ ಇರಲಿಲ್ಲ, ನೀರೇನು ಜಾಸ್ತಿ ಹರಿಲತ್ತಿದ್ದಿಲ್ಲ, ಸ್ವಲ್ಪ ನಿಂತಿದ್ದು, ಸ್ವಲ್ಪ ಹರಿಲತ್ತಿದ್ವು, ನಿಂತಿದ್ವು ನೀರು. ಅದ್ರ ಸಲುವಾಗಿ ಪಪ್ಪ ಅವ್ರಿಗೆ ಹೇಳ್ದೆ ನಾನು, ಅವರು ಈಜು ಬರ್ತಿತ್ತು. ಈಜು ಬರಲಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಈಜು ಬರ್ತಿತ್ತು. ಅದ್ರ ಸಲುವಾಗಿ ಅವರು ಆಚೆ ಕಡೆ ದಡಕ್ಕೆ ಮುಟ್ಟಿಸಿದ್ರು. ಭಯ ಆಯ್ತು ರೀ, ಮತ್ತು ಅಷ್ಟು ನೀರು ನೋಡಿ ಭಯ ಆಗ್ತದೆ ರೀ. ಪಪ್ಪ ಇದ್ರಂದ್ರೆ ಸ್ವಲ್ಪ ಧೈರ್ಯ ಆಯಿತು, ಈಜು ಬರ್ತಿತ್ತು ಪಪ್ಪಾಗ, ಅದು ಸ್ವಲ್ಪ ಅದ್ರಲಿಂದ ಸ್ವಲ್ಪ ಧೈರ್ಯ ಆಯಿತು. ಇಲ್ಲಾಂದರೆ ಭಾಳ ಕಷ್ಟ ಇತ್ತು ನಿನ್ನೆ. ಇನ್ನೂ ಎರಡು ಪೇಪರ್ಗಳು ಅವ್ರು ಅವೇ ಹೆಂಗೆ ಬರಿಬೇಕಂತ ಗೊತ್ತಿಲ್ಲ. ಇದೇ ಥರ ಸಮಸ್ಯೆ ಪ್ರತಿ ವರ್ಷವೂ ಹಿಂಗೆ ಇರ್ತದೆ ರೀ ಸಮಸ್ಯೆ.
ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಸಂಗಾವಿ ಟಿ ಗ್ರಾಮದಲ್ಲಿ ಮಳೆ ಸೃಷ್ಟಿಸಿರೋ ಅವಾಂತರಗಳು ಒಂದೆರಡಲ್ಲ. ನಿರಂತರ ಮಳೆಯಿಂದ ಕಾಗಿಣಾ ನದಿ ಉಕ್ಕಿ ಹರಿಯುತ್ತಿದೆ. ಸೇತುವೆ ಮೇಲೆ ಸೊಂಟದವರೆಗೂ ನೀರು ನಿಂತಿದೆ. ಹೀಗಿದ್ರೂ ಹರಸಾಹಸ ಪಟ್ಟು ಜೀವದ ಹಂಕು ತೊರೆದು ವಿದ್ಯಾರ್ಥಿಯನ್ನ ತಂದೆ ನದಿ ದಾಟಿಸಿದ್ದಾರೆ. ಸೇತುವೆ ಆಗಿಬಿಟ್ರೆ ಯಾವುದೇ ತೊಂದರೆ ಆಗಲ್ಲ ಅಂತ ವಿದ್ಯಾರ್ಥಿನಿ ತಂದೆ ಹೇಳಿದ್ದಾರೆ.
ಪ್ರತಿ ವರ್ಷ ಆಗುತ್ತೆ ಸರ್, ಪ್ರತಿ ವರ್ಷ ಸಮಸ್ಯೆ ಇದೇ ಆಗುತ್ತೆ ಸರ್. ಎಲ್ಲ ಪ್ರಾಬ್ಲಮ್ ಇರುತ್ತೆ. ಹಳ್ಳ ಜಾಸ್ತಿ ಬಂದರೆ ಪೂರ್ತಿ ನೀರು ಬಂದುಬಿಡುತ್ತೆ. ಆದರೆ ಏನೇ ಹೆರಿಗೆ ಕೆಲ ಆಗಲಿ, ಏನಾರು ಜ್ವರ ಬರಲಿ, ರಾತ್ರಿ ಹಳ್ಳ ಈ ಥರ ಬಂದರೆ ತುಂಬ ಕಷ್ಟ ಆಗುತ್ತೆ ಸರ್, ಹೋಗೋಕ್ಕಾಗಲ್ಲ. ಏನು ಮಾಡ್ಬೇಕಂತ ಗೊತ್ತಿಲ್ಲ. ಅದು ಒಂದು ಬ್ರಿಡ್ಜ್ ಆಗಿಬಿಟ್ರೆ ಎಲ್ಲ ನಮ್ಮ ಊರಿಗೆ ಅನುಕೂಲ ಆಗುತ್ತೆ ಅಂತೇಳಿ.
ಇತ್ತ ಚಿಂಚೋಳಿ ತಾಲೂಕಿನಲ್ಲೂ ಮಳೆ ಆರ್ಭಟ ಮುಂದುವರೆದಿದೆ. ಭಾರೀ ಮಳೆಗೆ ಕಲ್ಲೂರು, ಮಿರಿಯಾಣ, ಅನ್ವರ್ ಸುತ್ತಮುತ್ತಲೂ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಚೆಟ್ಟಿನಾಡ್ ಸಿಮೆಂಟ್ ಕಾರ್ಖಾನೆಯ ಆವರಣ ಸಂಪೂರ್ಣ ಜಲಾವೃತಗೊಂಡಿದೆ. ಇತ್ತ ವಿಜಯನಗರ ಜಿಲ್ಲೆಯಲ್ಲಿ ಮಳೆಗೆ ಮನೆ ಕುಸಿದು ಬಿದ್ದಿದ್ದು ನಾಲ್ವರು ಪವಾಡ ಸದೃಶವಾಗಿ ಪಾರಾಗಿದ್ದಾರೆ. ಮನೆ ಕುಸಿಯುತ್ತಿದ್ದಂತೆಯೇ ಮನೆಯಲ್ಲಿ ಮಲಗಿದ್ದ ನಾಲ್ವರು ಹೊರಗೋಡಿ ಬಂದಿದ್ದಾರೆ. ರೈತ ಶಿವಪ್ಪ, ಪತ್ನಿ, ಇಬ್ಬರು ಮಕ್ಕಳು ಪಾರಾಗಿದ್ದಾರೆ. ಮನೆ ಕಳೆದುಕೊಂಡ ರೈತ ಶಿವಪ್ಪ ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಇನ್ನು ಧಾರವಾಡ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸಿ ಬೊಬ್ಬಿರಿದಿದೆ. ವರುಣಾರ್ಭಟಕ್ಕೆ ರಸ್ತೆ ಕೊಚ್ಚಿ ಹೋಗಿದ್ದು ಸಂಪರ್ಕ ಕಡಿತಗೊಂಡಿದೆ. ಕಲಘಟಗಿ ತಾಲೂಕಿನ ಬಿದರಗಡ್ಡಿ ಗ್ರಾಮದ ಬಳಿ ರಸ್ತೆ ಕೊಚ್ಚಿ ಹೋಗಿದ್ದು ಹತ್ತಕ್ಕೂ ಹೆಚ್ಚು ಗ್ರಾಮಗಳ ಸಂಪರ್ಕ ಬಂದ್ ಆಗಿದೆ. ಬಸ್ ಬಾರದ್ದರಿಂದ ವಿದ್ಯಾರ್ಥಿಗಳು ಶಾಲೆಗೆ ತೆರಳದೆ ಮನೆಯಲ್ಲಿಯೇ ಉಳಿದುಕೊಳ್ಳುವಂತಾಯಿತು. Bureau report, T V nine.